ನಮಸ್ತೆ ಸ್ನೇಹಿತರೆ, ಫೆಲ್ವಿಕ್ ಆಸಿಡ್ ಮತ್ತು AMCಯನ್ನು ಉಪಯೋಗಿಸುತ್ತಿರುವ ಬಗ್ಗೆ ಹಾಗೂ ಅದರ ಬಗ್ಗೆ ಮಾಹಿತಿಯನ್ನು ನೀಡುವುದಾಗಿ ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ್ದೆ. ಕೃಷಿಯಲ್ಲಿ ಫೆಲ್ವಿಕ್ ಆಮ್ಲ ಅಥವಾ ಫೆಲ್ವಿಕ್ ಆಸಿಡ್ ಮಹತ್ವ ಹಾಗೂ ಅದರ ಉಪಯೋಗದಿಂದಾಗುವ ಪ್ರಯೋಜನಗಳನ್ನು ತಿಳಿದುಕೊಳ್ಳೋಣ. ನಿಮ್ಮ ತೋಟ ಅಥವಾ ಫಾರ್ಮ್ಗಳನ್ನು ಸುಧಾರಿಸಲು ನೀವು ಯಾವುದಾದರೂ ಸಾವಯವ ಮಾರ್ಗವನ್ನು ಹುಡುಕ್ತಿದ್ರೆ ನಿಮ್ಮ ಮಣ್ಣಿಗೆ ಫೆಲ್ವಿಕ್ ಆಮ್ಲ ಬಳಸುವುದು ಒಂದು ಉತ್ತಮವಾದ ಆಯ್ಕೆ. ಗಿಡಮರಗಳ ಆರೈಕೆಯನ್ನು ತೆಗೆದುಕೊಂಡಾಗ ಅವುಗಳನ್ನು ಚೆನ್ನಾಗಿ ಬೆಳೆಯಲು, ಅಭಿವೃದ್ಧಿಪಡಿಸಲು ಮಾಡಬಹುದಾದ ಕೆಲಸಗಳಲ್ಲಿ ಹಲವಾರು ವಿಭಿನ್ನ ವಿಷಯಗಳಿವೆ. ನಾಟಿ ಮಾಡಿ ನೀರು ಹಾಕುವುದರಿಂದ ಹಿಡಿದು ಬೆಳೆಯನ್ನು ಪಡೆಯುವವರೆಗೂ ಪ್ರತಿಯೊಂದು ಸಸ್ಯಗಳಿಗೆ, ಮರಗಳಿಗೆ ತನ್ನದೇ ಆದ ವಿಶಿಷ್ಟ ಕಾಳಜಿ ಅವಶ್ಯಕತೆ ಇರುತ್ತದೆ. ಅದೇ ರೀತಿ ಸಸ್ಯದ ಆರೋಗ್ಯಕ್ಕೆ ಒಂದು ಪ್ರಮುಖ ಅಂಶವೆಂದರೆ ಫೆಲ್ವಿಕ್ ಆಮ್ಲ. ಇದು ಮಣ್ಣಿನಲ್ಲಿ ಮತ್ತು ನೀರಿನಲ್ಲಿ ಕಂಡುಬರುವ ಒಂದು ಸಾವಯವ ಸಂಯುಕ್ತವಾಗಿದೆ. ಇದು ಕಾರ್ಬನ್, ಹೈಡ್ರೋಜನ್, ಸಾರಜನಕ ಮತ್ತು ಆಮ್ಲಜನಕದ ಅಂಶಗಳನ್ನು ಒಳಗೊಂಡಂತೆ ಬೇರೆ ಬೇರೆ ಘಟಕಗಳಿಂದ ಮಾಡಲ್ಪಟ್ಟಿರುತ್ತದೆ. ಫೆಲ್ವಿಕ್ ಆಮ್ಲ ಮಣ್ಣಿನಿಂದ ಸಸ್ಯಕ್ಕೆ ಪೋಷಕಾಂಶಗಳನ್ನು ವರ್ಗಾಯಿಸಲು ಸಹಾಯ ಮಾಡುವ ಮೂಲಕ ಸಸ್ಯದ ಆರೋಗ್ಯದಲ್ಲಿ ಮಹತ್ವವಾದ ಪಾತ್ರವನ್ನು ವಹಿಸುತ್ತದೆ. ಫೆಲ್ವಿಕ್ ಆಸಿಡ್ ಅನ್ನು ಸಸ್ಯದ ಆರೋಗ್ಯವನ್ನು ಸುಧಾರಿಸಲು ಬೇರೆ ಬೇರೆ ವಿಧಾನಗಳಲ್ಲಿ ಬಳಸಬಹುದು. ತಮಗೆಲ್ಲ ತಿಳಿದೇ ಇದೆ, ಕೃಷಿಯಲ್ಲಿ ಇವತ್ತಿಗೆ ತೋಟಗಳಲ್ಲಿ ವಿವಿಧ ತೋಟಗಾರಿಕಾ ಅಭ್ಯಾಸಗಳಿಂದ ಮಣ್ಣಿನ ಆರೋಗ್ಯ ಹದಗೆಟ್ಟಿದೆ ಹಾಗೂ ಈ ಆಮ್ಲ ಮಣ್ಣಿನಲ್ಲೇ ಕಾಣುವಂತಹ ಸಂಯುಕ್ತವಾಗಿದ್ದು ಕ್ರಮೇಣ ಕಡಿಮೆಯಾಗಿರುವುದನ್ನು ಕಾಣಬಹುದು. ಹಾಗಾಗಿ ಇದನ್ನು ಮಣ್ಣಿನ ಸುಧಾರಣೆಗೆ ಬಳಸೋದಾದರೆ ಮೂರು ಮುಖ್ಯವಾದ ವಿಧಾನಗಳಲ್ಲಿ ಬಳಸಬಹುದು. ಇದನ್ನು ಮಣ್ಣಿಗೆ ಸೇರಿಸಬಹುದು, ಎಲೆಗಳ ಮೇಲೆ ಸಿಂಪಡಿಸಬಹುದು ಹಾಗೂ ಡ್ರೆಂಚಿಂಗ್ ಅಂದರೆ ಬೇರುಗಳಿಗೆ ನೀಡಬಹುದು. ಸ್ನೇಹಿತರೆ, ತೋಟಗಳಲ್ಲಿ ಬೇಕಾದಷ್ಟು ರಸಗೊಬ್ಬರಗಳನ್ನು ಕೊಡ್ತೇವೆ, ಸಾವಯವ ಗೊಬ್ಬರವನ್ನು ಸಹ ಉಪಯೋಗಿಸ್ತೇವೆ, ಆದರೆ ನಮಗೆ ರಿಸಲ್ಟ್ಸ್ ಚೆನ್ನಾಗಿ ಬಂದಿರೋದಿಲ್ಲ. ಫೆಲ್ವಿಕ್ ಆಮ್ಲ ಇದನ್ನು ಸಹ ಸರಿದೂಗಿಸುವುದರಲ್ಲಿ ಸಹಾಯ ಮಾಡುತ್ತದೆ. ಇದನ್ನು ಮಣ್ಣಿಗೆ ಸೇರಿಸುವುದರಿಂದ ಇದು ಗಟ್ಟಿಯಾದ ಕಾಂಪ್ಯಾಕ್ಟ್ ಮಣ್ಣನ್ನು ಸಡಿಲಗೊಳಿಸುತ್ತದೆ, ಪೌಷ್ಟಿಕಾಂಶಗಳನ್ನು ಹೀರಿಕೊಳ್ಳುವಿಕೆಯನ್ನು ಸುಧಾರಿಸುತ್ತದೆ, ಸಸ್ಯದ ಒಟ್ಟಾರೆ ಆರೋಗ್ಯವನ್ನು ಹೆಚ್ಚಿಸಲು ಸಹಾಯ ಮಾಡುತ್ತದೆ. ಎಲೆಗಳ ಮೇಲೆ ಸಿಂಪಡಿಸಿದಾಗ ಇದು ರೋಗವನ್ನು ತಡೆಗಟ್ಟಲು ಮತ್ತು ಎಲೆಗಳ ಪೋಷಕಾಂಶಗಳ ಹೀರಿಕೊಳ್ಳುವ ಸಾಮರ್ಥ್ಯವನ್ನು ಸುಧಾರಿಸುತ್ತದೆ. ಬೇರುಗಳಿಗೆ ಡ್ರೆಂಚಿಂಗ್ ಮಾಡಿದಾಗ ಫೆಲ್ವಿಕ್ ಆಮ್ಲ ಬೆಳವಣಿಗೆಯನ್ನು ಉತ್ತೇಜಿಸುತ್ತದೆ ಮತ್ತು ಸಸ್ಯದ ಆರೋಗ್ಯವನ್ನು ಸುಧಾರಿಸಲು ಸಹಾಯ ಮಾಡುತ್ತದೆ.
ಫೆಲ್ವಿಕ್ ಆಮ್ಲ ಸಸ್ಯದ ಆಮ್ಲಜನಕವನ್ನು ಹೀರಿಕೊಳ್ಳುವ ಸಾಮರ್ಥ್ಯವನ್ನು ಹೆಚ್ಚಿಸುತ್ತದೆ. ಕ್ಲೋರೋಫಿಲ್ ಕೂಡ ಹೆಚ್ಚಿಸುತ್ತದೆ. ಹೆಚ್ಚೆಚ್ಚು ಪೋಷಕಾಂಶಗಳು ಜೀವಿಗಳು ಸಸ್ಯದಲ್ಲಿ ಪ್ರವೇಶಿಸುವಂತೆ ಅನುವು ಮಾಡಿಕೊಡುತ್ತದೆ. ಖನಿಜಗಳು ಮತ್ತು ಜಾಡಿನ ಅಂಶಗಳನ್ನು ಕರಗಿಸುವ ಸಾಮರ್ಥ್ಯವನ್ನು ಹೊಂದಿದೆ. ಮಣ್ಣಿನ ಸಾವಯವ ಪದಾರ್ಥವನ್ನು ಸುಧಾರಿಸುವ ಮೂಲಕ ಹೆಚ್ಚಿನ ವೆಜಿಟೇಟಿವ್ ಗ್ರೋತ್ಗೆ ದ್ಯುತಿ ಸಂಶ್ಲೇಷಣೆಯಲ್ಲಿ ಸಹಾಯ ಮಾಡುತ್ತದೆ. ಹೆಚ್ಚಿನ ಬೇರುಗಳ ಅಭಿವೃದ್ಧಿಗೆ ಸಹ ಹೆಲ್ಪ್ ಮಾಡುತ್ತದೆ. ಮಣ್ಣಿಗೆ ಫೆಲ್ವಿಕ್ ಆಮ್ಲ ಖನಿಜಗಳು ಮತ್ತು ಇತರ ಪೋಷಕಾಂಶಗಳನ್ನು ಒಟ್ಟಿಗೆ ಬಂಧಿಸಲು ಸಹಾಯ ಮಾಡುತ್ತದೆ. ಇದು ಸಸ್ಯಕ್ಕೆ ಹೆಚ್ಚು ಲಭ್ಯವಾಗುವಂತೆ ಮಾಡುತ್ತದೆ. ಕಾಂಪ್ಯಾಕ್ಟ್ ಮಣ್ಣನ್ನು ಸಡಿಲಗೊಳಿಸುವುದರಿಂದ ನೀರು ಹಿಡಿದಿಟ್ಟುಕೊಳ್ಳುವ ಸಾಮರ್ಥ್ಯ ಹೆಚ್ಚುತ್ತದೆ. ಮಣ್ಣಿನಲ್ಲಿ ಗಾಳಿಯನ್ನು ಸಹ ಸುಧಾರಿಸುತ್ತದೆ. ಮಣ್ಣಿನಲ್ಲಿರುವ ಹಾನಿಕಾರಕ ಸೂಕ್ಷ್ಮಾಣುಜೀವಿಗಳನ್ನು ನಿಗ್ರಹಿಸಲು ಸಹ ಸಹಾಯ ಮಾಡುತ್ತದೆ. ಹಾಗಾದರೆ ಒಂದೊಂದಾಗಿ ಇದರ ಪ್ರಯೋಜನಗಳನ್ನು ತಿಳಿಯುತ್ತಾ ಹೋಗೋದಾದರೆ, ಒಂದು ವೆಜಿಟೇಟಿವ್ ಗ್ರೋತ್, ಇದು ಬೆಳವಣಿಗೆಯನ್ನು ಉತ್ತೇಜಿಸಲು, ಬೆಳೆ ಇಳುವರಿಯನ್ನು ಹೆಚ್ಚಿಸಲು ಉಪಯೋಗಿಸಬಹುದು. ಎರಡು, ಫ್ಲವರಿಂಗ್, ಸಸ್ಯಗಳಲ್ಲಿ ಹೂ ಬಿಡುವಿಕೆಯನ್ನು ಉತ್ತೇಜಿಸಲು ಉಪಯೋಗಿಸಬಹುದು. ಮೂರನೇದು ಬೇರುಗಳ ಉತ್ತಮ ಬೆಳವಣಿಗೆಗೆ. ಅದೇ ರೀತಿ ನಾಲ್ಕನೆಯದು ಗಿಡಗಳ ಆರೋಗ್ಯಕ್ಕೆ ಉಪಯೋಗಿಸಬಹುದು. ಐದನೇದು ರೋಗಗಳಿಂದ ರಕ್ಷಣೆಗೆ, ಏಕೆಂದರೆ ಫೆಲ್ವಿಕ್ ಆಮ್ಲಗಳು ಖನಿಜಗಳನ್ನು ಮತ್ತು ಇತರ ಪೋಷಕಾಂಶಗಳನ್ನು ಒಟ್ಟಿಗೆ ಬಂಧಿಸಲು ಸಹಾಯ ಮಾಡುತ್ತದೆ ಮತ್ತು ರೋಗದ ಹರಡುವಿಕೆಯನ್ನು ಕಡಿಮೆ ಮಾಡುತ್ತದೆ. ಆರನೆಯದು ಬರ ಮತ್ತು ಪರಿಸರದ ಒತ್ತಡವನ್ನು ತಡೆದುಕೊಳ್ಳುವ ಸಾಮರ್ಥ್ಯವನ್ನು ಹೆಚ್ಚಿಸುತ್ತದೆ. ಏಳು, ಪೋಷಕಾಂಶಗಳ ಹೀರಿಕೊಳ್ಳುವ ಸಾಮರ್ಥ್ಯ ಹೆಚ್ಚಿಸುತ್ತದೆ. ಎಂಟು, ಮಣ್ಣಿನ ಆರೋಗ್ಯ ಹೆಚ್ಚಿಸುತ್ತದೆ. ಮಣ್ಣಿನಲ್ಲಿ ಸಾವಯವ ಸಂಯುಕ್ತಗಳ ಮಟ್ಟವನ್ನು ಹೆಚ್ಚಿಸುತ್ತದೆ. ಒಂಬತ್ತನೆಯದು ಪ್ರಯೋಜನಕಾರಿ ಬ್ಯಾಕ್ಟೀರಿಯಾ ಮತ್ತು ಶಿಲೀಂಧ್ರಗಳನ್ನು ಮತ್ತು ಅವುಗಳ ಸಂಖ್ಯೆಯನ್ನು ಹೆಚ್ಚಿಸಲು ಸಹಾಯ ಮಾಡುತ್ತದೆ. ಫೆಲ್ವಿಕ್ ಆಮ್ಲ ಬೇಡದ ಜೀವಾಣುಗಳ ಸಂಖ್ಯೆ ಕಡಿಮೆ ಮಾಡುತ್ತದೆ. ಸಸ್ಯದ ಅಂಗಾಂಶಗಳಿಂದ ವಿಷಯುಕ್ತವಾದ ಮತ್ತು ಭಾರವಾದ ಲೋಹಗಳನ್ನು ಬಂಧಿಸಲು ಮತ್ತು ತೆಗೆದುಹಾಕಲು ಸಹಾಯ ಮಾಡುತ್ತದೆ. 10, ಸೂಕ್ಷ್ಮಜೀವಿಗಳ ಬೆಳವಣಿಗೆಯನ್ನು ಸುಧಾರಿಸುತ್ತದೆ ಮತ್ತು ಅವುಗಳನ್ನು ಬದುಕಲು ಅಗತ್ಯವಾದ ಪೋಷಕಾಂಶಗಳನ್ನು ಒದಗಿಸುತ್ತವೆ. ಹೀಗೆ ಇದರ ಮೊದಲಾದ ಉಪಯೋಗಗಳು ಇವೆ.
ನಿಮ್ಮ ಮಣ್ಣಿಗೆ ಫೆಲ್ವಿಕ್ ಆಮ್ಲವನ್ನು ಬಳಸಲು ಪರಿಗಣಿಸಿ ಎನ್ನುವುದು ನನ್ನ ಸಲಹೆ.
ಫೆಲ್ವಿಕ್ ಆಸಿಡ್ ಉಪಯೋಗಿಸಲು ಆಸಕ್ತಿ ಇರುವ ರೈತರು ಹೆಚ್ಚಿನ ಮಾಹಿತಿಗಾಗಿ ಕಮೆಂಟ್ ಮಾಡಿ.
ಧನ್ಯವಾದಗಳು ಸ್ನೇಹಿತರೆ.